Hi friends, welcome back to my channel Pushpamirror vlogs in Kannada. ಇದು ಸಂಜೆ 6 ಗಂಟೆ 1 ನಿಮಿಷ ಆಗಿದೆ. ಮೈಸೂರು KRS dam ಇನ್ನೂ ಲೈಟಿಂಗ್ ಶುರುವಾಗಿಲ್ಲ. ಆಲ್ಮೋಸ್ಟ್ ವೀಡಿಯೋ ಎಲ್ಲ ಶುರು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ, ಮಳೆ ಇಲ್ಲ, ಬಿಸಿಲು ಇಲ್ಲ, ತುಂಬ ಕೂಲಾಗಿದೆ. ಸಂಜೆ 6 ಗಂಟೆಯಲ್ಲಿ ಇಲ್ಲೆಲ್ಲ ಲೈಟಿಂಗ್ ಶುರುವಾಗುತ್ತೆ. ನೋಡೋಕ್ಕೆ ಅದ್ಭುತ. ಯಾರೆಲ್ಲ ಮೈಸೂರಿಗೆ ಹೋಗಿದ್ದೀರಾ? ಇದು ಮಂಗಳವಾರ ಪೌರ್ಣಮಿ, ಮಂಗಳವಾರ ಸಂಜೆ 6 ಗಂಟೆಗೆ. ಜಿಜ್ಜಿ ಜಿಜ್ಜಿ ಎಷ್ಟು ಚೆನ್ನಾಗಿದೆ ನೋಡಿ. ಪ್ರತಿಯೊಂದು ನೀರುಗಳ್ದು ಗಿಡ ತುಂಬ ಚೆನ್ನಾಗಿದೆ. ಲೈಟ್ ಬಂದು ನೈಟ್ ಆದರೆ ತುಂಬ ಅದ್ಭುತವಾಗಿ ಕಾಣುತ್ತೆ, ಮನಮೋಹಕವಾಗಿರುತ್ತೆ. ಯಾರೆಲ್ಲ ರೀಸೆಂಟಾಗಿ ಹೋಗಿದ್ದೀರಾ ದಸರಾ ರಜದಲ್ಲಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ. 6 ಗಂಟೆ 1 ನಿಮಿಷ, ಇನ್ನೊಂದು ಹಾಫ್ ಆನ್ ಅವರ್ ಶುರುವಾಗುತ್ತೆ. ಲೈಟ್ ಶೋ ಶುರುವಾಗುತ್ತೆ. ಅದು ನೋಡೋಕೆ ಜನ ಆಲೇ ಸಜ್ಜಾಗಿದ್ದಾರೆ. ಆಲ್ಮೋಸ್ಟ್ 6 ಗಂಟೆ, ಮಳೆ ಇಲ್ಲ ಸದ್ಯ, ತುಂಬ ಕೂಲಾಗಿದೆ, ಕೂಲ್ ಆ್ಯಂಡ್ ಕಂಪೋಸ್ ಆಗಿದೆ.
ಇನ್ನೊಂದು ಫೋಟೋ ಚೆನ್ನಾಗಿ.
ಹಬ್ಬ ಅದೇನು ಶಿವಲಿಂಗ ಇದು ಬಸವಣ್ಣನಾ?
ಬಾಯಿಲಿ ಹೆಚ್ಚು ಒಂದು ನಿಮಿಷ ಮುಂದೆ ಹೋಗ್ಬಾರ್ದು ಯಾವುದೊಂದು ಫಸ್ಟು.
ನಡಿ ಹೋಗೋಣ. ಹಾಂ, ಫುಲ್ ಖುಷಿ.
ಹೌದು, ಅಲ್ಲಿ ಕುತ್ಕೊಳಕ್ ಹೋದ್ರೆ ಅಲ್ಲೇ ದೊಡ್ಡಪ್ಪ ಅವರು.
ಹಾಂ, ಶುರುವಾಗುತ್ತೆ ವಾಟರ್ ಲೈಟಿಂಗ್ ಶೋ. ಹಾಗಾಗಿ ಕರೆಕ್ಟಾಗಿ 6:30ಗೆ ಶುರು ಮಾಡ್ತಾರೆ. ಟಿಕೆಟ್ ಕೂಡ ಎಷ್ಟು? 80 ರೂಪಾಯಿ?
100.
100 ರೂಪಾಯಿ ಒಬ್ರಿಗೆ. 5 ವರ್ಷದ ಮೇಲ್ಪಟ್ಟವ್ರಿಗೂ ಜಾಸ್ತಿ ಇರುತ್ತೆ.
6 ಇಯರ್ಸ್, 6 ವರ್ಷದವ್ರಿಗೆ ಕಡಿಮೆ.
ಹಾಂ, 6 ಇಯರ್ಸ್ ಮೇಲೆ ಫುಲ್ಲು. 6 ಇಯರ್ಸ್ಗೆ ಎಷ್ಟು ಒಳಗಡೆ ಅವ್ರಿಗೆ?
ಅವ್ರಿಗೆ 50. ಈಗ ಇವ್ರ ಜೊತೆ ವಿಡಿಯೋ ಮಾಡು.